ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ನಾಡಿನ ಹಿರಿಯ ವಿದ್ವಾಂಸರಾಗಿರುವಂಥ ಪ್ರೊಫೆಸರ್ ಎಂ ಎಂ ಕಲಬುರ್ಗಿಯವರ ಶಬ್ದಮಣಿ ದರ್ಪಣದ ಪ್ರತಿಬಿಂಬ ಅನ್ನೋ ಪುಸ್ತಕವನ್ನು ಪರಿಚಯ ಮಾಡ್ತೀನಿ. ಸಾಮಾನ್ಯವಾಗಿ ನಮಗೆಲ್ಲ ತಿಳಿದಿರೋ ಹಾಗೆ ಶಬ್ದಮಣಿ ದರ್ಪಣ ಅನ್ನುವಂಥದ್ದು ಕನ್ನಡ ಭಾಷೆಯ ಅಧ್ಯಯನದಲ್ಲಿ ಆಸಕ್ತ ವಹಿ ಆಸಕ್ತರಾಗಿರುವವರಿಗೆ ಬಹಳ ಮುಖ್ಯವಾದಂಥ ಒಂದು ಪುಸ್ತಕ. ಸುಮಾರು ಎಂಟುನೂರು ವರ್ಷಗಳ ಕಾಲ ಶಬ್ದಮಣಿ ದರ್ಪಣವನ್ನು ನಿರಂತರವಾಗಿ ನಾವು ಅಧ್ಯಯನ ಮಾಡ್ತಾ ಬೋಧನೆ ಮಾಡ್ತಾ ಬಂದಿದ್ದೀವಿ. ಆಮೇಲೆ ಅದನ್ನು ಕನ್ನಡ ವಾ ವ್ಯಾಕರಣವನ್ನು ಮತ್ತು ಕನ್ನಡ ಭಾಷೆಯನ್ನು ತಿಳಿದುಕೊಳ್ಳುವುದಕ್ಕೆ ಸಾಕಷ್ಟು ಬಳಸ್ಕೊಂಡಿದ್ದೀವಿ ಎಲ್ಲ ಹಂತಗಳಲ್ಲಿಯೂ ಕೂಡ. ಈ ಪುಸ್ತಕ ಏನಪ್ಪ ಅಂತಂದರೆ ಶಬ್ದಮಣಿ ದರ್ಪಣದ ಪದ್ಯಗಳನ್ನು, ವಿಷಯವನ್ನು ಕುರಿತು ಚರ್ಚಿಸುವುದಕ್ಕಿಂತ ಅದರ ಇನ್ನೊಂದು ಆಯಾಮವನ್ನು ತೆಗೆದುಕೊಂಡು ಮಾತಾಡುತ್ತೆ. ಇದು ಮ ಎರಡನೇ ಮುದ್ರಣ. ಆ್ಯಕ್ಚುಲಿ ಮೊದಲನೇದಾಗಿ ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿನೇ ಈ ಪುಸ್ತಕ ಮುದ್ರಣವಾಗಿತ್ತು. ಆನಂತರ Bandara Prakashana ದಿಂದ ಎರಡು ಸಾವಿರದ ಹದಿನೈದರಲ್ಲಿ ಮತ್ತೆ ಮರುಮುದ್ರಣವನ್ನು ಕಂಡಿದೆ. ಇದರಲ್ಲಿ ಶಬ್ದಮಣಿ ದರ್ಪಣದ ಭಿನ್ನ ಆಯಾಮಗಳು ಅಂದರೆ ಏನು ಅನ್ನೋದನ್ನು ನಾವೀಗ ನೋಡೋಣ. ಮೊದಲಿಗೆ ಶಬ್ದಮಣಿ ದರ್ಪಣ ಸ್ವಲ್ಪ ಸ್ವಲ್ಪ ಪರಿಚಯ, ಕೇಶಿರಾಜ ಅವ್ರದ್ದೆಲ್ಲ ಪರಿಚಯವನ್ನು ಮೊದಲ ಅಧ್ಯಾಯಗಳಲ್ಲಿ ಒಂದೆರಡು ಅಧ್ಯಾಯಗಳಲ್ಲಿ ಮಾಡಿದ್ದಾರೆ. ಆನಂತರ ಬಹಳ ಮುಖ್ಯವಾಗಿ ಶಬ್ದಮಣಿ ದರ್ಪಣ ಅನ್ನುವಂಥ ಒಂದು ಅಧ್ಯಾಯದಲ್ಲಿ ಶಬ್ದಮಣಿ ದರ್ಪಣ ಅನ್ನುವಂಥದ್ದು ಹಲವಾರು ತುಂಬ ಜನ ಅಧ್ಯಯನ ಮಾಡಿರೋದ್ರಿಂದ ಹಲವಾರು ಹಸ್ತಪ್ರತಿಗಳು ನಮಗೆ ಸಿಕ್ಕಿವೆ. ಆಮೇಲೆ ಕನ್ನಡ ಅಧ್ಯಯನದ ಸಂದರ್ಭದಲ್ಲಿ ಅದು ಬಹಳ ಮುಖ್ಯವಾಗಿರೋದ್ರಿಂದ ಹೆಚ್ಚಿನ ಟೀಕೆಗಳು ಕೂಡ ಬಂದಿವೆ. ಸಹಜವಾಗಿಯೇ ಹೆಚ್ಚು ಕೆಲಸ ನಡೆದಾಗ ಅದರಲ್ಲಿ ಬದಲಾವಣೆಗಳು ಸಹಜವಾಗಿ ಕಂಡುಬರ್ತವೆ. ಆ ಬದಲಾವಣೆಗಳು ಹೆಚ್ಚು ವೈವಿಧ್ಯತೆಯನ್ನು ಕೂಡ ಪಡೆದುಕೊಂಡಿವೆ. ಎಲ್ಲೆಲ್ಲಿ ಯಾವ ಯಾವ ಹಂತಗಳಲ್ಲಿ ಈ ಬದಲಾವಣೆಗಳನ್ನು ನಾವು ಗಮನಿಸಬಹುದು ಅನ್ನೋದನ್ನು ಗುರುತಿಸಿ ಆ ಬದಲಾವಣೆಗಳನ್ನು ಕುರಿತು ಕಲಬುರ್ಗಿಯವರು ಈ ಪುಸ್ತಕದಲ್ಲಿ ಮಾತಾಡ್ತಾರೆ. ಅಂದರೆ ಈಗ ಪದ್ಯ, ಕಂದ ಪದ್ಯಗಳೇನಿವೆಯಲ್ಲ, ಕಂದ ಪದ್ಯದ ಪಾಠದಲ್ಲಿಯೇ ಬೇರೆ ಬೇರೆ ಹಸ್ತಪ್ರತಿಗಳಲ್ಲಿ, ಬೇರೆ ಬೇರೆ ಪಠ್ಯಗಳಲ್ಲಿ ನಮಗೆ ಭಿನ್ನತೆಗಳು ಕಂಡುಬರ್ತವೆ. ಅವುಗಳನ್ನು ತೋರಿಸ್ತಾರೆ. ಆಮೇಲೆ ಈ ವೃತ್ತಿಯನ್ನು ಬರೆದಿರೋದ್ರ ಬಗ್ಗೆ ಸಾಕಷ್ಟು ಚರ್ಚೆ ಇದೆ. ಕೇಶಿರಾಜನೇ ವೃತ್ತಿಯನ್ನು ಬರೆದಿದ್ದಾನ ಅಥವಾ ಬೇರೆ ಯಾರಾದರೂ ವೃತ್ತಿಯನ್ನು ಬರೆದಿದ್ದಾರಾ ಅಂತ ಅನ್ನೋ ಚರ್ಚೆ, ಅದ್ರ ಬಗ್ಗೆ ಮತ್ತು ಅದಕ್ಕೆ ಎರಡೂ ಕಡೆ ಇರಬಹುದಾದಂತಹ ಆಧಾರಪೂರ್ ಆಧಾರವಾಗಿರುವಂತಹ ಅಂಶಗಳನ್ನು ತೆಗೆದುಕೊಂಡು ಕಲಬುರ್ಗಿಯವರು ಇಲ್ಲಿ ಚರ್ಚೆಯನ್ನು ಮಾಡ್ತಾರೆ. ಟೀಕೆಯನ್ನು ಕುರಿತು ಕೂಡ ಇದೇ ರೀತಿಯ ಚರ್ಚೆಗಳಿವೆ. ಯಾಕಂದರೆ ಈಗ ಲಿಂಗಣಾರಾಧ್ಯನ ಟೀಕೆ ಇರ್ಬೋದು, ಅಥವಾ ನಿಟ್ಟೂರು ನಂಜಯ್ಯನ ಟೀಕೆ ಇರ್ಬೋದು, ಅಥವಾ ಹೈದರಾಬಾದ್ ಪ್ರತಿ ಇದ್ದಿರಬಹುದು. ಇವುಗಳ ನಡುವೆ ಕಂಡುಬರುವಂತಹ ವ್ಯತ್ಯಾಸ ಅಂದರೆ ಒಂದೇ ಟೀಕೆಯ ಹಲವು ಪ್ರತಿಗಳು ಕಂಡಾಗ ಮತ್ತೆ ಅಲ್ಲಿ ವ್ಯತ್ಯಾಸಗಳು ಕಂಡು ಬರ್ತವೆ. ಸೊ ಇವುಗಳನ್ನೆಲ್ಲ ಯಾವ ರೀತಿಯಲ್ಲಿ ನಾವು ಅರ್ಥ ಮಾಡಿಕೊಳ್ಳಬೇಕು ಅನ್ನುವಂಥದ್ದನ್ನು ಕಲಬುರ್ಗಿಯವರು ಚರ್ಚೆ ಮಾಡ್ತಾರೆ. ಹಾಗಾಗಿ ಈ ಪುಸ್ತಕ ಶಬ್ದಮಣಿ ದರ್ಪಣವನ್ನು ಅಥವಾ ಕನ್ನಡದ ವ್ಯಾಕರಣ ಪರಂಪರೆಯನ್ನು ಅರ್ಥ ಮಾಡಿಕೊಳ್ಳುವುದಕ್ಕೆ, ಅಧ್ಯಯನ ಮಾಡುವುದಕ್ಕೆ ಬಹಳ ಸಹಾಯಕವಾಗಿರುವಂಥ ಒಂದು ಪುಸ್ತಕವಾಗುತ್ತೆ. ಇನ್ನೊಂದು ಮುಖ್ಯವಾಗಿರೋದು ಏನಪ್ಪ ಅಂತಂದರೆ ಪ್ರಯೋಗಗಳನ್ನು ಕುರಿತು ಕೇಶಿರಾಜ ಕೊಟ್ಟಿರುವ ನೂರಾರು ಉದಾಹರಣೆಗಳೇನಿವೆಯಲ್ಲ, ಕೇಶಿರಾಜನಿಗಿಂತ ಮುಂಚೆ ಇರುವ ಕವಿ ಕನ್ನಡ ಕವಿಗಳ ಉದಾಹರಣೆಗಳನ್ನು ತುಂಬ ಸುದೀರ್ಘವಾದ ಪಟ್ಟಿಯೊಂದನ್ನು ಕಲಬುರ್ಗಿಯವರು ಈ ಪುಸ್ತಕದಲ್ಲಿ ಕೊಡ್ತಾರೆ. ಈ ಉದಾಹರಣೆಗಳು ಕೇಶಿರಾಜನಿಗಿಂತ ಮುಂಚೆ ಬೇರೆ ಬೇರೆ ಶಾಸ್ತ್ರಕಾರರು ಕೂಡ ಬಳಸಿದ್ರು. ಉದಾಹರಣೆಗೆ ನಾಗವರ್ಮನ ಕರ್ನಾಟಕ ಭಾಷಾಭೂಷಣ ಇರ್ಬೋದು, ಕಾವ್ಯಾವಲೋಕನ ಅಥವಾ ಶಬ್ದ ಸ್ಮೃತಿ ಆಗಿರ್ಬೋದು, ಅಥವಾ ಬೇರೆ ಕಾವ್ಯ ಸಂಗ್ರಹ ಆಗಿ ಸುತ್ತಿ ಸುಧಾರಣವಾದಂಥ ಕಾವ್ಯ ಸಂಗ್ರಹಗಳಾಗಿರಬಹುದು. ಸೊ ಯಾವ ಸಂಗ್ರಹದಲ್ಲಿ ಕೇಶಿರಾಜ ಕೊಟ್ಟಿರುವ ಯಾವ ಉದಾಹರಣೆ ಕಂಡುಬರುತ್ತದೆ ಅನ್ನುವಂಥದ್ದನ್ನು ಸುದೀರ್ಘವಾದ ಪಟ್ಟಿಯನ್ನು ಮಾಡಿ ಕೊಡ್ತಾರೆ. ಇದು ನಮಗೆ ಯಾವುದಕ್ಕೆ ಸಹಾಯ ಆಗುತ್ತೆ ಅಂದರೆ, ವ್ಯಾಕರಣ ಕೃತಿಯೊಂದನ್ನು ಪರಂಪರೆಯಲ್ಲಿ ಹೇಗೆ ಅಧ್ಯಯನ ಮಾಡಿಕೊಂಡು ಬರಲಾಗ್ತಾ ಇತ್ತು, ಒಬ್ಬರ ಮೇಲೆ ಇನ್ನೊಬ್ಬರು ಹೇಗೆ ಅವಲಂಬಿತವಾಗಿರ್ತಾ ಇದ್ರು ಅನ್ನುವಂಥದ್ದನ್ನು ತಿಳಿದುಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ಆಮೇಲೆ ಇನ್ನೊಂದು ಅಧ್ಯಾಯದಲ್ಲಿ ಶಬ್ದಮಣಿ ದರ್ಪಣದ ಅಧ್ಯಯನ ಪರಂಪರೆ, ಅಭ್ಯಾಸ ಪರಂಪರೆಯ ಬಗ್ಗೆ ಅವರು ಮಾತಾಡ್ತಾರೆ. ಈಗ ನಾನು ಹೇಳಿದೆ, ಎಂಟುನೂರು ವರ್ಷಗಳ ಕಾಲ ನಾವು ಶಬ್ದಮಣಿ ದರ್ಪಣವನ್ನು ಅಧ್ಯಯನ ಮಾಡ್ತಾ ಇದ್ದೀವಿ. ಕಲಬುರ್ಗಿಯವರು ಆಧುನಿಕ ಕಾಲದ ಅಧ್ಯಯನಗಳನ್ನು ಅಷ್ಟೊಂದು ಈ ಪುಸ್ತಕದ ಒಳಗಡೆ ತೆಗೆದುಕೊಳ್ಳೋದಿಲ್ಲ. ಬಟ್ ಪಾರಂಪರಿಕವಾಗಿ ಯಾವೆಲ್ಲ ರೀತಿಯಲ್ಲಿ ನಾವು ಅಧ್ಯಯನ ಮಾಡ್ತಾ ಇದ್ವಿ ಅನ್ನುವಂಥದ್ದನ್ನು ಅವರು ತೋರಿಸ್ತಾರೆ. ಅದನ್ನು ಪ್ರತಿ ಮಾಡಿಕೊಳ್ಳುವಿಕೆ ಇರ್ಬೋದು, ಬೋಧನೆ ಇರ್ಬೋದು, ಅಧ್ಯಯನ ಇರ್ಬೋದು, ಈ ಎಲ್ಲ ಹಂತಗಳಲ್ಲಿ ಆಗಿರುವಂತಹ ಕಂಡುಬರುವಂತಹ ಭಿನ್ನತೆಗಳನ್ನು, ವ್ಯತ್ಯಾಸಗಳನ್ನು ಸಿಕ್ಕಿರುವ ಹಸ್ತಪ್ರತಿಗಳ ಆಧಾರದ ಮೇಲೆ ಈ ಚರ್ಚೆಯನ್ನು ಅವರು ಮಾಡ್ತಾ ಹೋಗ್ತಾರೆ. ಒಂದು ಹಸ್ತಪ್ರತಿಯನ್ನು ಅವರು ಮಾತಿಗೆ ತೆಗೆದುಕೊಂಡು ಇದೊಂದು ವಿದ್ಯಾರ್ಥಿ ಹಸ್ತಪ್ರತಿ ಇರಬಹುದು ಅಂತ ಹೇಳ್ತಾರೆ. ಅಂದರೆ ಬೋಧನೆ ಮಾಡುವ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ಪುಸ್ತಕದ ಸುತ್ತಲೂ ಬೇರೆ ಬೇರೆ ಕಡೆ ಬರೆದು ಅಭ್ಯಾಸಕ್ಕೆ ಅನುಕೂಲವಾಗುವಂತಹ ನೋಟ್ಗಳನ್ನು ಬರೆದುಕೊಳ್ಳುವಂಥ ಒಂದು ರೂಢಿ ಏನಿದೆಯಲ್ಲ, ಆ ರೀತಿಯಲ್ಲಿ ಆ ಹಸ್ತಪ್ರತಿಯಲ್ಲಿ ನೋಟ್ಗಳನ್ನು ಬರೆದುಕೊಂಡ ಬರೆದುಕೊಳ್ಳಲಾಗಿದೆ. ಖಂಡಿತವಾಗಿಯೂ ಇದು ವಿದ್ಯಾರ್ಥಿಯೊಬ್ಬರದಾಗಿರಬಹುದು ಅಂತ ಹೇಳ್ತಾರೆ. ಸೊ ಹೀಗೆ ನಮಗೆ ಶಬ್ದಮಣಿ ದರ್ಪಣದ ಅಧ್ಯಯನಕ್ಕೆ ಅನುಕೂಲವಾಗುವಂತಹ ಸಾಕಷ್ಟು ಅಂಶಗಳನ್ನು ಈ ಪುಸ್ತಕದಲ್ಲಿ ಅವರು ಚರ್ಚೆ ಮಾಡಿದ್ದಾರೆ. ಬಹಳ ಮುಖ್ಯವಾಗಿ ಏನಪ್ಪ ಅಂತಂದರೆ ಶಬ್ದಮಣಿ ದರ್ಪಣವನ್ನು ವಿಭಿನ್ನ ರೀತಿಯಲ್ಲಿ ಅಧ್ಯಯನ ಮಾಡೋದಕ್ಕಿದು ಸಹಾಯ ಮಾಡುತ್ತೆ. ಆಮೇಲೆ ಪುಸ್ತಕದ ಕೊನೆಯಲ್ಲಿ ಶಬ್ದಮಣಿ ದರ್ಪಣದ ಮೇಲೆ ಬಂದಿರುವಂತಹ ಸಂಗ್ರಹಗಳು, ಸಂಪಾದನೆಗಳು ಮತ್ತು ಅದರ ಮೇಲೆ ಬಂದಿರುವಂತಹ ಅಧ್ಯಯನಗಳ ಒಂದು ದೊಡ್ಡ ಪಟ್ಟಿಯನ್ನು ಕೊಟ್ಟಿದ್ದಾರೆ. ಇದು ಆ್ಯಕ್ಚುಲಿ ವೆಂಕಟಾಚಲ ಶಾಸ್ತ್ರಿಯವರು ಮಾಡಿರುವಂತಹ ಪಟ್ಟಿ. ಆ ಪಟ್ಟಿಯನ್ನು ಇನ್ನಷ್ಟು ಸುಧಾರಿಸಿ ಈ ಪುಸ್ತಕದಲ್ಲಿ ಕಲಬುರ್ಗಿಯವರು ಹಾಕ್ಕೊಂಡಿದ್ದಾರೆ. ಸೊ ಹಾಗಾಗಿ ಶಬ್ದಮಣಿ ದರ್ಪಣ ಅಧ್ಯಯನಕ್ಕೆ ಇದು ಅತ್ಯಂತ ಮುಖ್ಯವಾಗಿರುವಂಥ ಒಂದು ಪುಸ್ತಕ ಅಂತ ಹೇಳಬಹುದು. ನಮಸ್ಕಾರ.